ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಸಾಲಿನಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಗೆ ರಾಜ್ಯದಿಂದ ಒಟ್ಟು ಅನುದಾನಗಳು ಎಷ್ಟೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಆ, ರಾಜ್ಯದಿಂದ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದನ್ನು ಕೇಳಿದೆ. ಅವರು ಬೇರೆ ಬೇರೆ ಸ್ಯಾಂಕ್ಷನ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದು ಕೊಟ್ಟಿದ್ದಾರೆ. ಸ್ಯಾಂಕ್ಷನ್ ಕೊಟ್ಟಿದ್ದಾರೆ ಅಂತ ಹೇಳೋದು ನನಗೂ ಕೂಡ ಗೊತ್ತಾಗಿದೆ. ಆದ್ರೆ ಒಟ್ಟಾರೆ ಏನು ಅಂತ ಹೇಳಿದ್ರೆ, ಪ್ರಥಮತವಾಗಿ ಕೇಂದ್ರ ಪುರಸ್ಕೃತ ಅಮೃತ್ ಎರಡು ಯೋಜನೆ ಅದು ಈಗಾಗಲೇ ಅದರ ಟೆಂಡರ್ ಹಂತದಲ್ಲಿ ಇದೆ, ಇನ್ನೂ ಕೂಡ ಕಾಮಗಾರಿ ಪ್ರಾರಂಭ ಆಗಿಲ್ಲ. ಹಾಗಾಗಿ ಹದಿನೇಳು ಹದಿನೆಂಟು ತಿಂಗಳುಗಳಾದ್ರೂ ಕೂಡ ಈ ಕಾಮಗಾರಿಗಳು ಪ್ರಾರಂಭ ಆಗದೆ ಇರುವಂತದ್ದು ಒಂದು ಬಹಳ ದುಃಖದ ವಿಚಾರ. ಎರಡನೇದು, ಹದಿನೈದನೇ ಹಣಕಾಸು ಆಯೋಗದ ಅನುದಾನವನ್ನ ಪ್ರತಿ ವರ್ಷದ ಹಾಗೆ ಅದು ಬಂದಿದೆ. ಹದಿನೈದನೇ ಅನುಗ ಹಣಕಾಸು ಮತ್ತು ಎಸ್ ಎಫ್ ಸಿ ಬರ್ತಾ ಇದೆ. ಆದ್ರೆ ಇನ್ನೊಂದೀಗ ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆ ಎರಡನೆಯ ಹಂತದ ಒಂದು ಹಣ ಅನುದಾನವನ್ನ ಬಿಡುಗಡೆ ಮಾಡಲಾಗಿದೆ ಅಂತ ಹೇಳುವಂಥದ್ದು ಹೇಳಿದ್ದಾರೆ. ಆದ್ರೆ ಅಲ್ಲಿಂದ ಮಹಾನಗರ ಪಾಲಿಕೆ ಈ ಕೌನ್ಸಿಲ್ ಅಲ್ಲಿ ಇಟ್ಟು ಈಗ ಸರ್ಕಾರಕ್ಕೆ ಅದನ್ನ ಕಳಿಸ್ಕೊಡಲಾಗಿದೆ. ತಕ್ಷಣ ಅದನ್ನೊಂದು ಟೆಂಡರ್ ಕಡ್ಲಿಕ್ಕೆ ಅನುಮತಿ ಕೊಟ್ರೆ ಅದನ್ನು ಕೂಡ ನಾವು ಕೈಗೆತ್ತಿಕೊಳ್ಳಿಕ್ಕೆ ಆಗತ್ತೆ. ಕೊನೆಯದಾಗಿ ಒಂದು ಪ್ರಶ್ನೆ ಅಧ್ಯಕ್ಷರೇ, ಮಳೆಗಾಲದಲ್ಲಿ ಆದಂತ ಅನಾಹುತ ತೊಂದರೆಗಳಿಗೆ ಯಾವುದೇ ರೀತಿಯಲ್ಲಿ ರಸ್ತೆ ರಿಪೇರಿಗಳಿಗೆ ಹಣವನ್ನ ಕೊಡ್ಲಿಲ್ಲ, ಅದು ಕೂಡ ಕೊಡಬೇಕು ಅಂತ ಹೇಳುವಂಥದ್ದು ಒಂದು ಬೇಡಿಕೆಯನ್ನ ನಾನು ಸಚಿವರಿಗೆ ಕೊಟ್ಟಿದ್ದೆ. ಆದ್ರೆ ಜಿಲ್ಲಾಧಿಕಾರಿಗಳ ಹಂತದಲ್ಲೇ ಅದನ್ನು ನಿಂತಿದೆ ಬಿಟ್ಟರೆ ಅದರ ನಂತರದ ಯಾವುದೇ ರೀತಿಗಳಲ್ಲಿ ಆಗಿಲ್ಲ. ಇದು ಒಂದು. ಎರಡನೇದೊಂದು ಇದಕ್ಕೆ ಸಂದ ಪೂರಕವಾಗಿರುವಂಥದ್ದು, ಈ ಮಾ ಈ ಕೆ ಡಿ ಎಫ್ ಇಂದ ಈಗಾಗಲೇ ಕಳೆದ ಅವಧಿಯಲ್ಲಿ ಪ್ರಾರಂಭಗೊಂಡಂತ ಕಾಮಗಾರಿಗಳು ಅಲ್ಲಲ್ಲೇ ನಿಂತಿವೆ. ಅರ್ಧ ಹೊಂಡ ತೆಗೆದು ನಿಂತಂತ ಕಾಮಗಾರಿಗಳು ಸಂಪೂರ್ಣಗೊಳ್ಳಲಾಗದೆ ಕೇಳಿದ್ರೆ ಅವರು ಕೆಲ ಅಧಿಕಾರಿಗಳು ಮತ್ತು ತೆಗೆದುಕೊಂಡಂತ ಕಾಂಟ್ರಾಕ್ಟರ್ ಕೆಲಸ ಮಾಡ್ತಾ ಇಲ್ಲ. ಅವ್ರು ಹೇಳ್ತಾರೆ ನಮ್ಗೆ ಹಣ ಸಿಗ್ತಾ ಇಲ್ಲ, ನಾವು ಅದಕ್ಕಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಅದನ್ನ ಮಂತ್ರಿಗಳು ವಿಶೇಷವಾಗಿ ಗಮನ, ಯಾಕಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ ಅಲ್ಲಲ್ಲಿ ಹೊಂಡಗಳಾದದ್ದು ರಿಸ್ಟೋರೇಷನ್ ನ ಅನುದಾನವನ್ನ ಡೈವರ್ಟ್ ಮಾಡಲಾಗಿದೆ ಅಂತ ಹೇಳುವಂಥದ್ದು ಕೂಡ ಮೊನ್ನೆಯ ದಿಶಾ ಮೀಟಿಂಗ್ ನಲ್ಲಿ, ಸಂಸದರ ಮೀಟಿಂಗ್ ನಲ್ಲಿ ಕೂಡ ಚರ್ಚೆ ಆಗಿದೆ. ಹಾಗಾಗಿ ಎಪ್ಪತ್ತೆರಡು ಕೋಟಿಯಷ್ಟು ಅನುದಾನಗಳು ಡೈವರ್ಟ್ ಮಾಡಿದ ಕಾರಣ, ರೆಸ್ಟೋರೇಷನ್ ವರ್ಕ್ಗಳ ಹಣಗಳು ಡೈವರ್ಟ್ ಆದ ಕಾರಣ ಈ ರೆಸ್ಟೋರೇಷನ್ ಆಗ್ತಾ ಇಲ್ಲ ಅಂತ ಹೇಳುವಂಥದ್ದು ಕೂಡ ಈಗ ಬಂದಂತ ಮಾಹಿತಿಗಳು.
ಓಕೆ
ಅದನ್ನ ಮಂತ್ರಿಗಳು ವಿಶೇಷವಾಗಿ ಗಮನ ಕೊಡಬೇಕು. ನಮ್ಮ ರೆಸ್ಟೋರೇಷನ್ ಹಣ ನಮ್ಮ ಹಕ್ಕು, ನಮ್ಮ ಹಕ್ಕನ್ನ ತೆಗೆದುಕೊಳ್ಬೇಡಿ ದಯವಿಟ್ಟು.
ಓಕೆ
ಮಂಗಳೂರಿನ ರೆಸ್ಟೋರೇಷನ್ ಹಣ ಏನಿದೆ ಅದು ಕೂಡ, ಅದರ ಒಟ್ಟಿಗೆ ಜಲಸಿರಿ ಕಳೆದ ಅವಧಿಯಲ್ಲಿ ತೆಗೆದುಕೊಂಡಂತ ಕಾಮಗಾರಿಗಳು ಕೂಡ ನಿಂತು ಹೋಗಿದೆ. ಈ ಜಲಸರಿ ಕಳೆದ ಅವಧಿಯಲ್ಲಿ ತೆಗೆದುಕೊಂಡಂತ ಕಾಮಗಾರಿಗಳು ನಿಂತದ್ದು ಅರ್ಧ ಅರ್ಧ ಕಾಮಗಾರಿಗಳಾಗಿ ಸಂಪೂರ್ಣಗೊಳ್ಳದೆ ಆ ರಸ್ತೆಯಲ್ಲಿ ಅಲ್ಲಲ್ಲಿ ಕಾಮಗಾರಿಗಳು ಹೊಂಡ ಆಗ್ತಾ ನಿಂತಿರುವಂತದ್ದನ್ನು ನಾನು ಕಾಣ್ಲಿಕ್ಕೆ ಬಯಸ್ತಾ ಇದ್ದೇನೆ. ಅಧ್ಯಕ್ಷರು ಕೂಡ ತಾವು ದಿನನಿತ್ಯ ಆ ರಸ್ತೆಯಲ್ಲಿ ಓಡಾಡ್ತಾ ಇದ್ರಿ, ಹೊಂಡ ಆದದ್ದು ರಿಪೇರಿ ಆಗ್ಲಿಕ್ಕಾಗದೆ ತೊಂದರೆಗಳು ಅನುಭವಿಸ್ತಾ ಇದ್ರೆ. ಮಹಾನಗರ ಪಾಲಿಕೆಯಲ್ಲಿ ವರ್ಷಕ್ಕೊಂದು ಮೂವತ್ತು ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಹಣ ಬರುವುದು, ಅದರಿಂದ ಇಡೀ ಅರವತ್ತು ವಾರ್ಡ್ಗಳಿಗೆ ಸಮಗ್ರವಾಗಿ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ಹೊಸ ಒಂದು ಏನಾದ್ರೂ ಒಂದು ಸ್ಪೆಷಲ್ ಗ್ರಾಂಟ್ ಅನ್ನ ತಾವು ಕೊಡಬೇಕು. ಇದು ಮಂತ್ರಿಗಳ ಹತ್ರ ಅಧ್ಯಕ್ಷರ ಮುಖಾಂತರ ನನ್ನ ಬೇಡಿಕೆ.
ಓಕೆ
ಕೊನೆಯದಾಗಿ, ಕಳೆದ ಅವಧಿಯಲ್ಲಿ ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆ ಒಂದು ಅದನ್ನ ನಾವು ನೂರ ಇಪ್ಪತ್ತೈದು ಕೋಟಿಯ ಕಾಮಗಾರಿಗಳು ತಾವು ನಿಲ್ಲಿಸಿದಿರಿ. ನನ್ನ ಅಧ್ಯಕ್ಷರ ಹತ್ರ ಮುಖಾಂತರ ಮಂತ್ರಿಗಳ ಹತ್ರ ಕೈ ಜೋಡಿಸಿ ಕೇಳ್ಕೊಳ್ತೀನಿ, ಆ ನಿಲ್ಲಿಸಿದ ಕಾಮಗಾರಿಗಳು ಅರ್ಧ ನಿಂತಿವೆ, ಸಂಪೂರ್ಣ ಆಗದೆ ಸರಿಸುಮಾರು ಅರವತ್ತರಿಂದ ಎಪ್ಪತ್ತು ಕೋಟಿ ಕಾಮಗಾರಿಗಳು ನಂದು ಮತ್ತು ಶಾಸಕ ಭರತ್ ಶೆಟ್ಟಿ ಅವರ ಕ್ಷೇತ್ರದ ಕಾಮಗಾರಿಗಳು ನಿಂತದಕ್ಕೆ ಅದನ್ನೊಂದು ಕೈಗೆತ್ತಿಕೊಂಡು ಈ ಹಿಂದೆ ಬಜೆಟ್ ಅಲ್ಲಿ ಇಟ್ಟಂತ ಕಾಮಗಾರಿಗಳದು ಅದು ಅರ್ಧದಲ್ಲಿ ನಿಂತದ್ದು, ಇದು ಎರಡನ್ನ ಕೂಡ ಮಾಡಿಸ್ಕೊಡಿ ಅಂತೇಳಿ ನಾನು ಕೇಳಿಸ್ಕೊಳ್ತೇನೆ.